ನೋ ಬಡಗಿನೆ ಮಾಡ್ತಾಕ ಚೆನ್ನಾಗಿ ತುಂಬಾ ತರ ಐತ್ರೋ ಆಕಡೆ ಸೇರೆ ಮುಗಿ ಹೋಗಿ ಮಾತಾಡಲು ಸಿಕ್ಕ ತಿಂಸೆ ಆಗ್ಬೇಕು ಅಂತ ಆಕಡೆ ಸೇರೆ ಮುಗಿ ಹೋಗಿ ಮಾತಾಡಲು ಸಿಕ್ಕ ತಿಂಸೆ ಆಗ್ಬೇಕು ಅಂತ ಆಕಡೆ ಸೇರೆ ಮುಗಿ ಹೋಗಿ ಮಾತಾಡಲು ಸಿಕ್ಕ ತಿಂಸೆ ಆಗ್ಬೇಕು ಒಂದು ಚೂರು ನೆನೆದ ನಂತರ ತಪೇಂಸೆ ಆಕ್ಟ್ರೈ ಇತ್ತು ಆಯ್ತು ಈಗ ವಿಷಯ ಆಯದ ಹೋಗಿದೆ ಮತ್ತೆ ನೇರ ಕುಟ್ಕೊಂಡು ಮಾತಾಡಣಪ್ಪ ಅಂತ ಆಯ್ತಾ ತಲೆ ಕಡಸ್ಕೊಳ್ಳೋಕೆ ಹೊರಟೆ ನಾನು ವಿಷಯ ಆಯದ ಹೋಗಿದೆ ಮತ್ತೆ ನೇರ ಕುಟ್ಕೊಂಡು ಮಾತಾಡಣಪ್ಪ ಅಂತ ಆಯ್ತಾ ತಲೆ ಕಡಸ್ಕೊಳ್ಳೋಕೆ ಹೊರಟೆ ನಾನು ವಿಷಯ ಆಯದ ಹೋಗಿದೆ ಮತ್ತೆ ನೇರ ಕುಟ್ಕೊಂಡು ಮಾತಾಡಣಪ್ಪ ಅಂತ ಏನ್ ಮಾಡೋದು ನನಗೆ ಗೊತ್ತಿಲ್ಲ ನಾನು ಅದಕ್ಕೆ ನಿಮ್ಮನ್ನೇ ಹೇಳಿ ಹೇಳಿ ಅಂತ ರಾತ್ರಿ ಮೆಸೇಜ್ ಹಾಕಿದ್ದೆ ಏನಾದ್ರು ಹೇಳಿ ಏನ್ ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಎದ್ರುಗಡೆ ಹಂಗ್ ಹೆಂಗ್ ಬಿಟ್ಬಿಡ್ತಾರ ಹೇಳಿ ಇವಾಗ ಅಲ್ಲಿಗೆ ಬರಕ್ ಬಿಟ್ಬಿಡ್ತಾರ ಇವಾಗ ಅಲ್ಲಿಗೆ ಹೆಂಗ್ ಕಳಿಸ್ತಾರ ಕಳ್ಸಲ್ಲ ಇವಾಗ ಅವ್ರ ಮೊದ್ಲು ಬಯದಲ್ಲ ಅವ್ರ ಮತ್ತೇನಾರ ಇದ್ ಮಾಡಿದ್ರೆ ಅಲಗು ಭಯ ಇದ್ ಮಾಡಿದ್ರೆ ಅಲಗೂ ಭಯ ಕೊಟ್ಟು ಇರಂಗಿರುವ ವಾಟ್ಸ್ಆಪ್ ಕಡು ಯಾರು ಗೊತ್ತಾಗಲ್ಲ ಏನ್ ಮಾಡ್ಬೇಕು ಅಂತ ಹೇಳುವ ಅದನ್ನ ಮಾಡಿ ಕೊಂತ ಹೇಳುವ ಕಡೆ ಯಾರು ಗುಟ್ಟಂಗಲ್ಲ ಏನ್ ಮಾಡ್ಬೇಕು ಅಂತ ಹೇಳುವ ಅದನ್ನ ಮಾಡಿ ನೀವು ಗೊತ್ತಿಲ್ಲ ನೀವ್ ಹೇಳ್ಬೇಕು ಏನ್ ಮಾಡ್ಲಿ ನೀವ್ ಹೇಳಿ ಸ್ವಲ್ಪ ಇವಾಗ ಸ್ವಲ್ಪ ಅಮೌಂಟ್ ಕೊಟ್ ಕಳಿಸ್ತೀನಿ ಆಯ್ತಾ ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಟ್ಕಳಿಸ್ತೀನಿ ಆಯ್ತಾ ನನ್ ಮರೆಯಾದಿವಾಗುತ್ತಲ್ ಹಂಗೆಲ್ಲ ಮಾಡ್ತೀವಿ ನನ್ ಮರೆಯಾದಿವಾಗುತ್ತಾ ಹಂಗೆಲ್ಲ ಮಾಡ್ತಾ ಇಲ್ಲ ಯಾರ ಮರ್ಯಾದೆ ಹೋಗಲ್ಲ ಕಣೋ ಏನ್ ಮಾಡೋದಲ್ಲ ಯಾರಕ್ಕೂ ಗೊತ್ತಿರೋ ತನ್ನ ವಿಷಯ ಸುಮ್ ಬಿಟ್ಟು ಇಲ್ಲಿ ಯಾರ ಮರ್ಯಾದೆ ಹೋಗಲ್ಲ ಕಣೋ ಏನ್ ಮಾಡೋದಲ್ಲ ಯಾರು ಗೊತ್ತಿರೋ ತನ್ನ ವಿಷಯ ಸುಮ್ ಬಿಟ್ಟು ಆಯ್ತಾ ಇನ್ ಗೊತ್ತಿಲ್ಲ ನಂಗೆ ನನ್ಗೆ ನಿಮ್ ಸಮಾಜದಲ್ಲಿ ಬೆಳೆಸ್ಬೇಕು ಅಂತ ಮಾತಾಡ್ತೇನೆ ಅಷ್ಟೇ ಅರ್ಥ ಆಯ್ತಾ ಯಾರ್ ಮನೆಗೆ ಹೋಗಲ್ಲ ಕಣೋ ಏನು ಆಗಲ್ಲ ಯಾರಿಗೂ ಗೊತ್ತಿಲ್ಲ ತಾನೆ ವಿಷಯ ಸುಮ್ಮನೆ ಬಿಟ್ಟು ಬಿಡುದು ಆಯ್ತಾ ನಿಮ್ ಗುರು ಹೋಗುತ್ತೆ ಸುಮ್ಮನೆ ಬಿಟ್ಬಿಡು ಆ ವಿಷಯ ಅದೇನು ನಂಗೆ ನಮ್ಗೆ ಇರೋ ವಿಷಯ ಇರುತ್ತೆ ಕಣಪ್ಪ ನಿಮ್ ಸಮಾಜದಲ್ಲಿ ಒಳ್ಳೆ ರೀತಿ ಬೆಳೆಸ್ಬೇಕು ಅಂತ ಅದು ಬರ್ತದೆ ನಿನ್ ಮಾತಾಡ್ತೀನಿ ಅಷ್ಟೇ ಆಯ್ತಾ ನನಗ್ ಬೆಲೆ ಇದೆ ಮತ್ತೆ ನನಗ್ ಸುಮ್ಮನೆ ಅವತ್ತ ನಾವ್ ಕರ್ದಿ ಈ ತರ ಎಲ್ಲ ಆಗುತ್ತೆ ಅಂತ ನನಗ್ ಗೊತ್ತಿರ್ಲಿಲ್ಲ ನನಗ್ ಸುಮ್ನೆ ಅವತ್ತ ನಾವ್ ಕರ್ದಿ ಈ ತರ ಎಲ್ಲ ಆಗುತ್ತೆ ಅಂತ ನನಗ್ ಗೊತ್ತಿರ್ಲಿಲ್ಲ

ಸರಿ ಸರಿ ಯಾಕೆಲ್ಲ ಅದಾವತ್ತೆ ಯಾರ ಜೊತೆ ಹೇಳ್ಕೊಂಡೆ ಅವನಿಂದ ಅವ್ನ ಮನೆಗೆ ಗೊತ್ತಾಗ ಮನೆಯವ್ರು ಅವ್ರಿಗೆ